ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ, ಆಗ್ಲೇ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ, ಧಗೆ ತುಂಬ ಆಗ್ತಾ ಇದೆ, ಊಟ ಜಾಸ್ತಿ ಸೇರಲ್ಲ. ಹಾಗಾಗಿ ಕೆಲವೊಂದು ಶರ್ಬತ್ಗಳನ್ನ ಕುಡಿದು ದೇಹವನ್ನು ತಂಪು ಮಾಡ್ಕೊಳ್ತಾ ಬರೋಣ. ಯಾವ್ಯಾವ ಶರ್ಬತ್ತು ಅಂತ ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲನೇದು ದೊಡ್ಡ ಜೀರಿಗೆ ಶರ್ಬತ್. ಒಂದು ದೊಡ್ಡ ಪಾತ್ರೆಯಲ್ಲಿ ಎರಡು ದೊಡ್ಡ ಚಮಚ ದೊಡ್ಡ ಜೀರಿಗೆ, ಸೋಂಪನ್ನು ಹಾಕಿ ಇದಕ್ಕೆ ನಿಮ್ಮ ರುಚಿಗೆ ಅನುಸಾರವಾಗಿ ಕಲ್ಲು ಸಕ್ಕರೆಯನ್ನು ಬೆರೆಸಿ ಎರಡು ಲೋಟ ತಣ್ಣೀರನ್ನು ಹಾಕಿ ಚೆನ್ನಾಗಿ ಕಲಕಿ. ಅಷ್ಟೇ, ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಅಪ್ಯಾಯಮಾನವಾದ ಸೋಂಪ್ ಶರ್ಬತ್ತು ಸಿಗುತ್ತದೆ. ಎರಡನೇದು ಸತ್ತು ಶಕ್ತಿ ಪಾನೀಯ. ಈ ಮೂಲಿಕೆಯಲ್ಲಿ ದೇಹವನ್ನು ತಂಪುಗೊಳಿಸುವ ಗುಣವಿದೆ ಹಾಗೂ ಅತಿ ಸುಲಭವಾಗಿ ಜೀರ್ಣಗೊಳ್ಳುವ ಪ್ರೋಟೀನ್ಗಳಿವೆ. ವಿಶೇಷವಾಗಿ ನಿತ್ಯವೂ ವ್ಯಾಯಾಮ ಮಾಡುವ ವ್ಯಕ್ತಿಗಳಿಗೆ ಈ ಶರ್ಬತ್ ಅತ್ಯುತ್ತಮ ಆಯ್ಕೆಯಾಗಿದೆ. ಒಂದು ಲೋಟ ನೀರಿನಲ್ಲಿ ಒಂದು ಚಿಕ್ಕ ಚಮಚ ಸತ್ತು ಪುಡಿಯನ್ನು ಬೆರೆಸಿ ಇದಕ್ಕೆ ಚಿಟಿಕೆಯಷ್ಟು ಹುರಿದ ಜೀರಿಗೆ ಮತ್ತು ಚಿಟಿಕೆಯಷ್ಟು ಹಿಮಾಯದ ಕೆಂಪು ಉಪ್ಪನ್ನು ಬೆರೆಸಿ ರುಚಿಗಾಗಿ ಕೊಂಚವೇ ಬೆಲ್ಲ ಹಾಕಿ ಕಲಕಿ. ರುಚಿಕರ ಸತ್ತು ಶರ್ಬತ್ ತಯಾರಾಗಿದೆ. ಮೂರನೇದು ಪುದೀನ ಶರ್ಬತ್. ಎರಡರಿಂದ ಮೂರು ಲೋಟದಷ್ಟು ನೀರನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಮುಷ್ಟಿಯಷ್ಟು ಪುದೀನ ಎಲೆಗಳನ್ನು ಚೆನ್ನಾಗಿ ತೊಳೆದು ಹಾಕಿ ಒಂದು ಚಿಕ್ಕ ತುಂಡು ಕಲ್ಲು ಸಕ್ಕರೆಯನ್ನು ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕಿ ಮಿಕ್ಸಿಯಲ್ಲಿ ನುಣ್ಣಗೆ ಕಡೆಯಿರಿ. ಬಳಿಕ ಅರ್ಧ ಲಿಂಬೆಯ ರಸ ಮತ್ತು ರುಚಿಗೆ ಅನುಸಾರವಾಗಿ ಕೊಂಚ ಕಲ್ಲುಪ್ಪನ್ನು ಸೇರಿಸಿ ಈ ಪಾನೀಯನ್ನು ಸೋಸಿ ಕುಡಿಯಿರಿ. ಇದರ ರುಚಿಯನ್ನು ನೋಡಿದ ಬಳಿಕ ಮತ್ತೊಂದು ಅಪಾಯಕಾರಿ ಬೊರುಗು ಪಾನೀಯಗಳನ್ನು ಬಯಸಬೇಡಿ. ನಾಲ್ಕನೇದು ಗುಲ್ಕನ್ ಶರ್ಬತ್. ಒಂದು ಲೋಟ ಹಾಲಿಗೆ ಒಂದು ದೊಡ್ಡ ಚಮಚ ಗುಲ್ಗನ್ ಗುಲಾಬಿ ಹೂಗಳ ದಳಗಳಿಂದ ಮಾಡಿದ ಸಿಹಿ ವಸ್ತು ಪಾನ್ಬೀಡಗಳಲ್ಲಿ ಬಳಸಲಾಗುತ್ತದೆ. ಇದನ್ನು ಹಾಕಿ ಹ್ಯಾಂಡ್ ಬ್ಲೆಂಡರ್ನಲ್ಲಿ ಗೊಟಾಯಿಸಿ. ಅಷ್ಟೇ, ಅತಿ ರುಚಿಕರವಾದ ತಂಪು ಪಾನೀಯ ಸಿದ್ಧವಾಗಿದೆ. ಐದನೇದು ಕೋಕಂ ಶರ್ಬತ್. ಎರಡು ತಾಜಾ ಕೋಕಂ ಹಣ್ಣುಗಳನ್ನು ಕತ್ತರಿಸಿ ಬೀಜಗಳನ್ನು ನಿವಾರಿಸಿ ಮತ್ತು ತಿರುಳನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಅರೆಯಿರಿ. ಒಂದು ತುಂಡು ಕಲ್ಲು ಸಕ್ಕರೆಯನ್ನು ಒಂದು ಲೋಟ ನೀರಿನಲ್ಲಿ ಹಾಕಿ ಪೂರ್ಣವಾಗಿ ಕರಗುವಂತೆ ಮಾಡಿ. ಈ ನೀರಿಗೆ ಅರೆದ ಕೋಕಂ ಲೇಪವನ್ನು ಬೆರೆಸಿ ರುಚಿಗಾಗಿ ಕೊಂಚ ಜೀರಿಗೆ ಮತ್ತು ಏಲಕ್ಕಿ ಪುಡಿಯನ್ನು ಬೆರೆಸಿ. ಈ ದ್ರವವನ್ನು ಬಾಟಲಿಯಲ್ಲಿ ಸಂಗ್ರಹಿಸಿ. ಕುಡಿಯಲು ಅಗತ್ಯವೆನಿಸಿದಾಗ ಒಂದು ಲೋಟ ಮಡಕೆಯ ತಣ್ಣೆಯ ನೀರಿಗೆ ಎರಡರಿಂದ ಮೂರು ದೊಡ್ಡ ಚಮಚದಷ್ಟು ಈ ದ್ರವವನ್ನು ಮಿಶ್ರಣ ಮಾಡಿ ಕುಡಿಯಿರಿ. ಆರನೇದು, ಕಬ್ಬಿನ ಹಾಲು. ತಾಜಾ ಕೆಂಪು ಕಬ್ಬುಗಳಿಂದ ಹಿಂಡಿ ರಸವನ್ನು ಕೊಂಚ ಹಸಿ ಶುಂಠಿಯೊಂದಿಗೆ ಬೆರೆಸಿ ಕುಡಿಯಿರಿ. ಬಿಸಿಲ ಬೇಗೆಯಿಂದ ಎದುರಾದ ಬಳಲಿಕೆಯ ನಿವಾರಣೆಗೆ ಈ ಪಾನೀಯ ಅತ್ಯುತ್ತಮ ಪರಿಹಾರವಾಗಿದೆ. ಕೊನೆಯದಾಗಿ ಎಳೆನೀರು. ತಾಜಾ ಎಳೆನೀರನ್ನು ಬೇಸಿಗೆಯಲ್ಲಿ ಬೆಳಗಿನ ಯಾವುದೇ ಹೊತ್ತು ಕುಡಿಯಬಹುದು. ಆದರೆ ಮಧ್ಯಾಹ್ನದ ಊಟವಾದ ಬಳಿಕ ಎರಡು ಗಂಟೆಯ ಬಳಿಕವೇ ಸುಮಾರು ಸಂಜೆ ನಾಲ್ಕು ಗಂಟೆಗೆ ಕುಡಿಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲೆ ಬೆಲ್ ಬಟನ್ನ ಟ್ಯಾಪ್ ಮಾಡಿ. Thank you.